ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಿರುವಂಥದ್ದು ಜುಲೈ ಹದಿನಾಲ್ಕು ಭಾನುವಾರದ ಒಂದು vlog. ಸ್ನೇಹಿತರೆ, ನೀವು ಹೋದ್ vlog ನೋಡಿದ ಹಾಗೆ ತಾರಸಿಗೆ ನೀರನ್ನು ಕಟ್ಟಿ ಕ್ಯೂರಿಂಗ್ನ ಮಾಡ್ತಾ ಇದ್ವಿ. ಸ್ನೇಹಿತರೆ, ನೀರನ್ನು ನಾವು ತುಂಬಿಸಿದ್ವಲ್ಲ, ತಾರಸಿ ಸ್ವಲ್ಪ ಅಬ್ಸರ್ವ್ ಮಾಡಿತ್ತು. ಇವಾಗ ನಾವು ಇನ್ನೊಂದು ಸ್ವಲ್ಪ ನೀರನ್ನು ತುಂಬಿಸ್ತಾ ಇದ್ದೀವಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಸೊ ಮೋಟ್ರು ಕೂಡ ಸ್ವಲ್ಪ ಕಲ್ಗಳು ಒಳಗಡೆ ಹೋಗ್ಬಿಟ್ಟಿತ್ತು. ಸೊ ಸ್ವಲ್ಪ ರಿಪೇರಿ ಇತ್ತಲ್ಲ, ಸೊ ಅದಕ್ಕೆ ರಿಪೇರಿ ಮಾಡೋರು ಬಂದು ರಿಪೇರಿಯನ್ನು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಮಧ್ಯಾಹ್ನ ಕೂಡ ಹೊರಗಡೆ ಕ್ಯೂರಿಂಗ್ನ ಮಾಡಿದ್ವಿ. ಸ್ನೇಹಿತರೆ, ರೀಸೆಂಟಾಗಿ ಸೈಕಲ್ ಪರ್ಚೇಸ್ ಮಾಡಿದ್ನಲ್ಲ, ಸೊ ಅದಕ್ಕೆ ಬೆಲ್ಲನ್ನು ಆರ್ಡರ್ ಮಾಡಿದ್ದೆ. ಸೊ ನೋಡ್ತಾ ಇರ್ಬೋದು, ಅದು ಬಂದಿತ್ತು. ಅದಕ್ಕೆ ಅದನ್ನು ಅನ್ಬಾಕ್ಸ್ ಮಾಡಿ ಸೊ ಪ್ರತಿಯೊಂದನ್ನು ಚೆಕ್ ಮಾಡ್ಕೋತಾ ಇದ್ದೀನಿ. ಸ್ನೇಹಿತರೆ, ಇನ್ನು ಸೈಕಲ್ಗೆ ಬೇಕಾದ ಮುಖ್ಯವಾದ ಪಾರ್ಟು ಸೊ ಪಂಪು, ಸೊ ಅದನ್ನು ಕೂಡ ಆರ್ಡರ್ ಮಾಡಿದ್ದೆ. ಸೊ ಅದು ಕೂಡ ಬಂದಿದೆ.
ಚೆನ್ನಾಗಿಲ್ಲ ಇದು. ಹೊಸ ಪಂಪು ನಾನು ನೋಡಿಲ್ಲ, ಬರೋದಿಲ್ಲ, ಕೆಟ್ಟ ಬರೋದಿಲ್ಲ. ನಾನು ಕಾಲು ಪ್ರೆಸ್ ಮಾಡೋದು.
ಕಾಲಲ್ಲಿ ಪ್ರೆಸ್ ಮಾಡೋದಾ? ಹ್ಮ್.
ಇದನ್ನ ಹಿಂಗ್ ನಾನು ಇಪ್ಪತ್ತರ ಮೇಲೆ ಮೊಯ್ತಾನೆ ಹೊಡ್ಯಕ್ ಬರೋದೇ ಇಲ್ಲ. ಏನು ಮಾಡೋದು? ಕೈಯಿಂದ ಪ್ರೆಸ್ ಮಾಡಿದ್ರೆ ಹೆಂಗಿರುತ್ತೆ? ಸಿಂಪಲ್. ಮಮ್ಮಿ ಬಂದ.
ಮಾಡು.
ಕೈಲೇ ಮಾಡೋ.
ಸ್ನೇಹಿತರೆ, ಶನಿವಾರದಿಂದನೇ ಮಳೆ ಕೂಡ ಶುರು ಆಗಿದೆ. ಸೊ ಕ್ಯೂರಿಂಗ್ಗೆ ಒಳ್ಳೇದಾಯಿತು. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇವತ್ತು ಕೂಡ ಜೋರಾದ ಮಳೆ ಬಂತು.
ಈಗಿದ್ದೇನಾಗಿತ್ತು ಈಗ ವಾಪಸ್ ಮಾಡೋದು?
ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜುಲೈ ಹದಿನೈದು ಸೋಮವಾರದ ಒಂದು vlog. ಸ್ನೇಹಿತರೆ, ಎಂದಿನಂತೆ ನಾವು ಬೆಳಿಗ್ಗೆ ಬಂದು ಕ್ಯೂರಿಂಗ್ನ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಸಬ್ಸ್ಕ್ರೈಬರ್ಸು ಸೊ ಮತ್ತೆ ಪ್ರಶ್ನೆ ಕೇಳಿ ಅಂತ ಕಾಮೆಂಟ್ ಮಾಡ್ತಾ ಇದ್ರು. ಅದಕ್ಕೆ ಸ್ನೇಹಿತರೆ, ಇವಾಗೊಂದು ಪ್ರಶ್ನೆನ ಕೇಳ್ತಾ ಇದ್ದೀನಿ. ಸೊ ಯಾರು ಆನ್ಸರ್ನ ಮೊದಲು ಈ ವಿಡಿಯೋಗೆ ಕಾಮೆಂಟ್ ಮಾಡ್ತಾರೆ, ಸೊ ಅವರನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅವ್ರನ್ನ ಮೆನ್ಷನ್ ಮಾಡ್ತೀನಿ. ಸೊ ಅವರೇನೆ ಈ ಒಂದು ಕಾಂಪಿಟೇಷನ್ನ ವಿನ್ನರ್ ಆಗಿರ್ತಾರೆ. ಸೊ ಸ್ನೇಹಿತರೆ, ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಇಟ್ಟರೆ ಪೂಜೆಗಾದೆ, ಕಟ್ಟಿದರೆ ಹಾರವಾದೆ, ಮುಡಿಗಿಟ್ಟರೆ ಅಲಂಕಾರವಾದೆ, ಜೇನಿಗೆ ಆಹಾರವಾದೆ, ರೋಗಕ್ಕೆ ಔಷಧವಾದೆ, ಪರಿಮಳಕ್ಕೆ ಸುಗಂಧ ದ್ರವ್ಯವಾದೆ, ನಾನೆಲ್ಲರಿಗೂ ಉಪಯೋಗವಾಗುತ್ತೇನೆ. ಹಾಗಾದರೆ ನಾನು ಯಾರು? ಸ್ನೇಹಿತರೆ, ಯಾರು ಅಂತ ಹೇಳ್ಬಿಟ್ಟು ಸೊ ನೀವು ಕಾಮೆಂಟನ್ನ ಮಾಡಬೇಕು.
ಯಾರ್ದು ಆಟ ದೊಡ್ಡ? ಅಯ್ಯಯ್ಯೋ, ಆಟ ಜೋರ್ ಬರ್ತೈತೆ.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ಸೊ ಒಂದು ವಾರದಿಂದ ತುಂಬಾ ಮಳೆ ಬಂತು. ಸೊ ತುಂಬಾ ಚೆನ್ನಾಗಿ ಕ್ಯೂರಿಂಗ್ ಆಯಿತು. ಸೊ ಮೇಸ್ತ್ರಿ ಕೂಡ ತುಂಬಾ ಚೆನ್ನಾಗಿ ಆಗ್ತಾ ಇದೆ ಕ್ಯೂರಿಂಗ್ ಅಂತ ಹೇಳಿದರು. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜುಲೈ ಹದಿನಾರು ಮಂಗಳವಾರದ ಒಂದು vlog. ಸ್ನೇಹಿತರೆ, ಮಳೆ ಇದ್ದ ಕಾರಣ ನಾವೇನು ಕ್ಯೂರಿಂಗ್ ಮಾಡಲಿಲ್ಲ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜುಲೈ ಹದಿನೇಳು ಬುಧವಾರದ ಒಂದು vlog.
ಸ್ನೇಹಿತರೆ, ಮಂಗಳವಾರ ನಾವೇನು ಕ್ಯೂರಿಂಗ್ ಮಾಡಿರಲಿಲ್ಲ, ಸೊ ಅದಕ್ಕೆ ಇವತ್ತು ಗೋಡೆಗಳಿಗೆಲ್ಲ ನೀಟಾಗಿ ಕ್ಯೂರಿಂಗ್ನ ಮಾಡ್ತಾ ಇದ್ದೀವಿ. ಸಂಜೆ ನಾಲ್ಕು ಗಂಟೆ ಮೇಲೆ ಮಳೆ ಕೂಡ ಬಂತು ಸ್ನೇಹಿತರೆ. ಸ್ನೇಹಿತರೆ, ಸಂಜೆ ಮೇಲೆ ಕರೆಂಟ್ ಇರಲಿಲ್ಲ, ಸೊ ಅದಕ್ಕೇನೆ ಮೊಬೈಲ್ ಟಾರ್ಚ್ನಲ್ಲೇ ನನ್ನ ತಮ್ಮದಿರು ಹೋಮ್ವರ್ಕನ್ನು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನೋಡಿದ್ರಲ್ಲ ನಾಲ್ಕು ದಿನದ ಒಂದು vlog. ಸೊ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ತುಂಬಾ ಸಪೋರ್ಟ್ ಬರ್ತಾ ಇದೆ. ಸೊ ನಾನ್ನೂರ ಎಪ್ಪತ್ತೈದು ಸಬ್ಸ್ಕ್ರೈಬರ್ಸ್ನ ಮೀರಿ ಮುಂದೆ ಹೋಗ್ತಾ ಇದ್ದೀವಿ. ಸೊ ಈಗೇನೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.
ಹದಿನೆಂಟು.